ಆವರ್ತ ನಿಧಿಯಡಿ ಈ ರೈತರಿಗೆ ಉಚಿತವಾಗಿ ಕಸಿ ಸಸಿಗಳನ್ನು ನೀಡಲು ಸರ್ಕಾರದ ಮಟ್ಟದಲ್ಲಿ ನಿರ್ಧಾರವಾಗಿ ಆಗಬೇಕಾಗುತ್ತೆ. ಉಚಿತವಾಗಿ ಕೊಡ್ಬೇಕಂತಲೇ ಅವತ್ತು ಮೊನ್ನೆ ಲಾಸ್ಟ್ ಮೀಟಿಂಗಲ್ಲಿ ಆಗಿರ್ತಕ್ಕಂಥದ್ದು. ಯಾರು ಇಂಟ್ರೆಸ್ಟ್ ಇದ್ದಾರೆ ಅವರಿಗೆ ಪರಿಸರವನ್ನು ಕಾಪಾಡ್ತಕ್ಕಂಥ ಯಾರಿಗೆ ಉಚಿತವಾಗಿ ಕೊಡಬೇಕು ಅಂತ ಹೇಳಿ ಈಗಾಗಲೇ ಏಳು ತಿಂಗಳಾಯಿತು ಈ ಮೀಟಿಂಗ್ ಆಗಿ. ಆ್ಯಕ್ಷನ್ ಟೇಕನ್ ಇಂಪಾರ್ಟೆಂಟ್ ಅಂತ ನಾನು ಅದಕ್ಕೆ ಹೇಳಿದ್ದೆ. ನಾವು ನಿರ್ಧಾರ ಸರ್ಕಾರದ ಮಟ್ಟದಲ್ಲಿ ನಿರ್ಧಾರ ಆಗಿರ್ಬೇಕಾಗತ್ತೆ ಅಂತ ಹೇಳಿದರೆ ಇದು ಆಕ್ಷನ್ ಟೇಕನ್ನ, ಇದು ನಾನು ಒಪ್ಕೋಬೇಕಾಯ್ತಾ?
ಕೇಳಲ್ಲ ಅವ್ರಿಗೆ
ಅದೇ ಅದೇ ಅವ್ರಿಗೆ ಕೇಳಿ, ಆಕ್ಷನ್ ಟೇಕನ್ ಆಗಿದೆ, ನಿರ್ಧಾರ ಆಗಿದೆ, ರೈತರಿಗೆ ಯಾರ್ಯಾರು ಇಂಟ್ರೆಸ್ಟ್ ಇದ್ದಾರೆ ಅವರಿಗೆಲ್ಲ ಉಚಿತವಾಗಿ ಕೊಡ್ತೀವಿ ನಾವು ಅಂತೇಳಿ ಅವರು ಅವರು ಸರ್ಕಾರದಲ್ಲಿ ಮಟ್ಟದಲ್ಲಿ ಆಗಿದೆ ಅಂದರೆ ಸರ್ಕಾರದ ಮಟ್ಟದಲ್ಲಿ ನಿರ್ಧಾರ ಆಗ್ಬೇಕಂದ್ರೆ ಸರ್ಕಾರ ಯಾವುದು? ಇದು ಜಿಲ್ಲಾ ಸರ್ಕಾರನೇ, ಇದು ಇದು ಒಂದು ಸರ್ಕಾರನೇ.
ಅಲ್ಲ, ನಿರ್ಧಾರ ಆಗ್ಬಿಟ್ಟು ಎಷ್ಟು ಕೊಟ್ಟಿದ ಎಷ್ಟು ಕೊಟ್ಟಿದ್ದೀರಮ್ಮ?
ಹಾಗಾಗಿ
ಸರ್, ಅದು ಷಡ ಅಂತ ಸರ್. ಅದು ನಮ್ದು ಆವರ್ತ ನಿಧಿಲಿ ನಮ್ಮಲ್ಲಿ ಹದಿನೈದು ತೋಟಗಾರಿಕೆ ಕ್ಷೇತ್ರ ಕೊಡ್ತಾರೆ ಸರ್. ನಾವು ಅದನ್ನ ಮತ್ತೆ ವಾಪಸ್ ಅದೇ ಅಕೌಂಟಿಗೆ ನಾವು ಜಮೆ ಮಾಡಬೇಕಾಗಿರುತ್ತೆ ಸರ್. ಈಗ ಕಳೆದ ಬಾರಿ ಉಚಿತವಾಗಿ ತೆಂಗಿನ ಗಿಡ ಕೊಡಿ ಅಂತ ಸಮಗ್ರ ತೋಟಗಾರಿಕೆ ಅಭಿವೃದ್ಧಿನಲ್ಲಿ ಹದಿಮೂರು ಸಾವಿರ ಗಿಡಗಳನ್ನ ನಾವು ಉಚಿತವಾಗಿ ಕೊಟ್ಟಿದ್ದೀವಿ ಸರ್. ಆ ಥರ ಒಂದು ಪರ್ಟಿಕ್ಯುಲರ್ ಸ್ಕೀಮಲ್ಲಿ ಉಚಿತವಾಗಿ ಕೊಡಿ ಅಂತ ಗೈಡ್ಲೈನ್ಸ್ ಬಂದರೆ ನಾವು ಅದ್ರ ಪ್ರಕಾರ ಕೊಡ್ತೀವಿ ಸರ್. ಇಲ್ಲ ಅಂತ ಹೇಳಿದ್ರೆ ರಿಯಾಯಿತಿ ದರದಲ್ಲಿ ನಾವು ಮಾರಾಟ ಮಾಡಿ ಆ- ಆ ಅಕೌಂಟಿಗೆ ನಾವು ಜಮೆ ಮಾಡ್ತೀವಿ.
ಮಾಡ್ತೀವಿ, ಇನ್ನು ಎಂಟು ದಿವಸದಲ್ಲಿ ಮಾಡ್ತೀವಿ, ಈ ಮಳೆಗಾಲದ ಒಳಗಡೆ ಅವಧಿಯಲ್ಲಿ ಎಲ್ರಿಗೂ ಉಚಿತವಾಗಿ ಮಾಡ್ತೀವಿ ಅಂತ ಅಲ್ಲಿಂದ ಡಿಸಿಷನ್ ತಗೊಳ್ಳಿ.
ಈಗ ನೀವು ಇಲ್ಲಿ ಉಚಿತವಾಗಿ ಕೊಡ್ತೀವಿ ಅಂತ ಸರ್ಕಾರ ಮಟ್ಟದ ನಿರ್ಧಾರ ಕೊಡ್- ಕೊಡ್- ಕೊಡ್ಲಿಕ್ಕೆ ಕಾರ್ಯಕ್ರಮ ಇಲ್ಲ ಅಂತ ಹೇಳ್ಬೇಕು ಹೊರತು ನೀವು ಅದಕ್ಕೆಲ್ಲ ಇದು ಇದೆಲ್ಲ ಯಾಕೆ ಕೇಳ್ತೀರಾ?
ನಿರ್ಧಾರವಾಗಿ ಬೇಕಾಗಿರುತ್ತೆ ಅಂದರೆ ಅರ್ಥ ಏನು ಸರ್? ಕನ್ನಡದಲ್ಲಿ ನಿರ್ಧಾರವಾಗಬೇಕಾಗಿರುತ್ತೆ ಅಂದರೆ ಇನ್ಕಂಪ್ಲೀಟಾ ಕಂಪ್ಲೀಟಾ ಹೇಳಿ.
ಇನ್ಕಂಪ್ಲೀಟ್.
ಇನ್ಕಂಪ್ಲೀಟ್ ಅಲ್ವಾ? ಕಂಪ್ಲೀಟ್ ಮಾಡಕ್ಕೆ ಹೇಳಿ, ಇಲ್ಲ ನೀವು ಮಾಡಿ, ಇಲ್ಲ ಅವ್ರು ಮಾಡಿ.
ಸರ್ ಸರ್ ನಾನು ಹೇಳ್ತೀನಿ.
That is action take.
Bhojegowda ಸಾಹೇಬ್ರೆ, ನಾನು ಹೇಳ್ತೀನಿ.
ಎಲ್ಲ ಸಸಿ ಫ್ರೀ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದ್ರೆ ಹೆಂಗೆ?
ನೋಡಿ, ಇದರಲ್ಲಿ ಅಪ್ಡೇಟ್ is very important.
ಇಲ್ಲಿ
ಈ ಅಪ್ಡೇಟ್ ಆಗಬೇಕಾದ್ರೆ ನೀವು ಹೇಳಿ ನಮಗೆ ಅಪ್ಡೇಟ್ ಏನು ಯಾವುದೇ ಒಂದು ವಿಚಾರನ ಅಪ್ಡೇಟ್ ಆಗಬೇಕಾಗುತ್ತೆ. ನಮ್ಮ ರೈತರುಗಳು ಕೂಡ ಅಪ್ಡೇಟ್ ಮಾಡಬೇಕಾಗುತ್ತೆ. ಅಪ್ಡೇಟ್ ಮಾಡುವಾಗ ನೀವು ಇಂತಿಂಥ ಹರ್ಡಲ್ಸ್ ಎಲ್ಲ ಬರ್ತದೆ. ಹರ್ಡಲ್ಸ್ ಬರುವಾಗ ಆ ಹರ್ಡಲ್ಸ್ ಬರುವಾಗ ನಾವು ಇಂಥದನ್ನ ಉಚಿತವಾಗಿ ಕೊಡ್ತೀವಿ, ಇಂಥದನ್ನ ಉಚಿತವಾಗಿ ಕೊಡೋಕ್ಕಾಗಲ್ಲ, you have to meet that expense ಅಂತ ವಿಚಾರ ಇದೆ. ಆ ವಿಚಾರ ಇರೋದ್ರಿಂದ ಈ ಥರ ಮಾಡಿದೀವಿ ಅಂತ ಬರೆದ್ಬಿಟ್ರೆ ಮುಗ್ದೋಯ್ತಪ್ಪ. ಇಂಥ ಒಂದು ಆಗಸ್ಟ್ ಬಾಡಿಗೆ ನೀವು ಈ ರೀತಿ ಉತ್ತರಗಳನ್ನು ಕೊಟ್ಟಾಗ how can I tolerate this answer please sir?
ಕ್ರಮ ಕ್ರಮಗಳ ಬಗ್ಗೆ ಒಂದು ಪ್ರಶ್ನೆ ಕೇಳಿದ್ದು. ಇಲ್ಲೇನಾದ್ರು ಆ ಥರ ಗುರುತಿಸಿದೀವಾ? ಈ ಈ ಪ್ರದೇಶದಲ್ಲಿ ಎಕ್ಸ್ಪೋರ್ಟ್ ಕ್ವಾಲಿಟಿಯ ಹೂವು ಹಣ್ಣನ್ನು ಯಾವ್ಯಾವ್ದು ಬೆಳಿಬೋದು ಅಂತ ಗೊ- ಏನಾದ್ರು ಆ ರೀತಿ ಪಟ್ಟಿ ಮಾಡಿದೀವಾ? ಜೊತೆಗೆ ಅದಕ್ಕೆ ರಿಸರ್ಚ್ ಏನಾರು ಆಗಿದೆಯಾ? ರಿಸರ್ಚ್ ಸ್ಟೇಷನ್ನು, ಸಂಶೋಧನಾ ಕೇಂದ್ರ ಇಲ್ಲಿದೆಯಾ? ರಿಸರ್ಚ್ ಮಾಡಿದರೆ ಯಾವ್ಯಾವ ಬೆಳೆಯನ್ನ ಈ ಪ್ರದೇಶದಲ್ಲಿ ಎಕ್ಸ್ಪೋರ್ಟ್ ಕ್ವಾಲಿಟಿ ಎಕ್ಸ್ಪೋರ್ಟ್ ಮಾಡುವಂಥ ಪ್ರಾಡಕ್ಟ್ನ ನಾವು ಬೆಳಿಬೋದು ಅಂತ ಐಡೆಂಟಿಫೈ ಮಾಡಿದ್ದೀರಿ ಅಂತ ಹೇಳಿದರೆ, ಅದನ್ನ ಅದಕ್ಕೆ ಪೂರಕ ಅದಕ್ಕೆ ಪೂರಕವಾಗಿ ಏನು ಕ್ರಮ ತಗೊಂಡಿದ್ದೀರಿ, ಎಷ್ಟು ಪ್ರದೇಶದಲ್ಲಿ ಬೆಳೀತಾ ಇದ್ದೀವಿ ಅನ್ನೋದು ಸ್ವಲ್ಪ ಮಾಹಿತಿ ಕೊಡಿ.
ಎಕ್ಸಾಟಿಕ್ ಫ್ರೂಟ್ಸ್ ಅನ್ನೋದು ನಾವು ಕ್ರಿಯಾ ಯೋಜನೆಗೆ.
Any identity?
ಷಡಕ್ಷ ಕ್ರಿಯಾ ಯೋಜನೆಯಲ್ಲಿ ಸೇರಿಸ್ಕೊಂಡಿದ್ದೀವಿ ಸರ್. ಈಗ ನಮ್ಮ ಫಾರ್ಮ್ಗಳಲ್ಲೂ ಅದನ್ನ ಆ, ಬೆಳಿಲಿಕ್ಕೆ ಸರ್.
ಯಾವ ರೈತರು ಕೂಡಿಸಿ
ಬೆಳಿಬೋದು ಅಂತ ಒಂದು ರಿಸರ್ಚ್ ಮಾಡಿಸಿ. ಆವಾಗ ಇಲ್ಲಿ ಇದಕ್ಕೆ ಪೂರಕವಾಗಿ ಇಲ್ಲಿ ಏನೇನು ಬೆಳಿಬೋದು ಅಂತಂದ್ರೆ ಅದನ್ನ ರೈತರಿಗೆ ನಾವು ಪ್ರಾತ್ಯಕ್ಷಿಕವಾಗಿ ಹೆಲ್ಪ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ನೀವೆಲ್ಲ ಅಲ್ಲಿ ಕೆಲಸ ಮಾಡಿದ್ರಿ ಅಂತ ತಿಳ್ಕೊಳ್ಳಿ. ವರ್ಲ್ಡಲ್ಲಿ ಎಷ್ಟು ಬೆ ವೆರೈಟಿಗಳಿದೆ ಅಷ್ಟು ವೆರೈಟಿ ಕೋಲಾರ ಜಿಲ್ಲೆಯಲ್ಲಿ ಪ್ರಾತ್ಯಕ್ಷತೆ ಮಾಡಿ ಬೆಳೀತಾ ಇದ್ದಾರೆ ನಮ್ಮ ರೈತರು. ಯಾವ ಯಾವ ಹೂವು ಬೇಕು ಹೇಳಿ, ಯಾವ ಹಣ್ಣು ಬೇಕು ಹೇಳಿ, ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಗೆ ಆ ಕೋಲಾರದಲ್ಲಿ ಬರಡು, ಆ ಬರಡು ಜಾಗದಲ್ಲಿ ಬೆಳೀತಕ್ಕಂಥ ವ್ಯವಸ್ಥೆ ಅವರು ರೈತರು ಮಾಡ್ಕೊಂಡಿರ್ಬೇಕಾದ್ರೆ ಅಧಿಕಾರಿಗಳ ಸಹಾಯನೂ ಅಷ್ಟೇ ಇದೆ. ಇಲ್ಲಿ ನಿಮ್ಗೆ ಇಷ್ಟೊಂದು ರಿಸೋರ್ಸ್ ಇರುವಾಗ ಈ ರಿಸೋರ್ಸ್ ಇರ್ತಕ್ಕಂಥ ಜಾಗದಲ್ಲಿ ನೀವು ಪ್ರಾತ್ಯಕ್ಷತೆಯನ್ನು ಸರಿಯಾಗಿ ಮಾಡಿ ಸರಿಯಾದ ರೀತಿನ ಉಪಯೋಗ ಮಾಡಿಕೊಡಿ ಅಂತ ನಿಮಗೆ ಅವಕಾಶ ಇದೆ. ನೀವು ನಮ್ಮನ್ನು ಎನ್ಲೈಟ್ ಮಾಡೋಕ್ಕೆ, ನೀವು ಆ ಎನ್ಲೈಟ್ ಮಾಡಿ ಅಪ್ಡೇಟ್ ಮಾಡೋಕ್ಕೆ, ನಮ್ಮ ರೈತರನ್ನ ಎನ್ಲೈಟ್ ಮಾಡೋಕೆ ಅಪ್ಡೇಟ್ ಮಾಡೋಕೆ ನಿಮ್ಮ ಕೈಲಿ ಆಗಿಲ್ಲ ಅಂದರೆ ಮತ್ತೇನು ಮಾಡೋಕ್ಕೆ ಸಾಧ್ಯ ಇದೆ?
ಈ ವಿಚಾರ ರೈತರು ಹಾ ರೈತರು ಮಾಡಲಿಕ್ಕೆ ನಾವು ಅದೊಂದು ವ್ಯವಸ್ಥೆ ಮಾಡಿದ್ರೆ ಬಹುಶಃ ಸ್ಟೇಟ್ ಲೆವೆಲ್ ಸಮೇತ ಅವರು ಅದನ್ನು ಕೊಟ್ಟು ಅದನ್ನು ಒಂದು ಮಾಡಿದ್ರೆ ಒಳ್ಳೇದಂತ ಕಾಣ್ತದೆ.
ನಿರಂತರವಾಗಿ ನಡಿಬೇಕು ಸರ್.
ಅದನ್ನು ನಾನು
ಇದೆ. ಒಂದು ಸೆಮಿನಾರ್ ಮಾಡಿ, ಆಮೇಲೆ ಒಂದು ಒಂದು ಕೃಷಿ ಮೇಳ ಕೂಡ ಮಾಡಿ. ಇಲ್ಲಿ ಹಾರ್ಟಿಕಲ್ಚರ್ಗೆ ಇಲ್ಲಿ ಈ ಜಿಲ್ಲೆಯಲ್ಲಿ ತುಂಬ ಸ್ಕೋಪ್ ಇದೆ. ಸೊ ನೆಕ್ಸ್ಟ್ ಮೀಟಿಂಗ್ ಒಳಗಡೆ ಒಂದು ಮಾಸ್ಟರ್ ಪ್ಲಾನ್ ರೆಡಿ ಮಾಡಿಸಿ, ಯಾವ ತಿಂಗಳಲ್ಲಿ ಮಾಡ್ಬೋದು ನಾವು ನೋಡಿಕೊಂಡು ಹೇಳ್ತೀವಿ, ಒಂದು ಪ್ಲಾನ್ ಮಾಡಿ.
ನಿಮಗೆ ಕಷ್ಟ ಇರೋದ್ರಿಂದ ಪ್ರಯತ್ನ ಮಾಡ್ತೀರಿ, ಕಷ್ಟ ಇಲ್ಲದೆ ಇರೋದ್ರಿಂದ ಪ್ರಯತ್ನ ಕಡಿಮೆ.
ಆಯ್ತು ಸರ್.
ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾವು ಮೂವತ್ತು ಎಕರೆನಲ್ಲಿ ನಾವು ಬೆಳೆದಿದ್ದೀವಿ. ಆದರೆ ಯಾವುದೇ ಕೊರತೆ ಬರದ ರೀತಿಯಲ್ಲಿ ಈ ಜಿಲ್ಲೆನ ನಾವು ನೋಡ್ಕೊಂಡಿದ್ದೀವಿ ಅಂತ ಬರೆದ್ಬಿಟ್ಟಿದ್ರೆ ಅದು ಅನುಪಾಲನಾ ವರದಿ ಕರೆಕ್ಟ್.
ಆಯ್ತು ಸರ್, ಅದನ್ನ.
ಸರ್ಕಾರ ಸರಿಯಾಗಿ ನೋಡ್ಕೊಳ್ಳಿಲ್ಲ, ಸರ್ಕಾರ ಅನುದಾನ ಕೊಡಲಿಲ್ಲ, ಅವ್ರು ಬರ್ದಿರೋದ್ರಿ.
ಇಲ್ಲ ಸರ್.
ನಾನು ಅವ್ರು ನಿಮ್ಮ ಆಫೀಸರ್ ಬರ್ದಿರೋದು ಯಾಕೆ ಬರ್ದ್ರು ಕೇಳಿ.
ಹೋಗ್ಲಿ ಬಿಡಿ.
ಅಲ್ಲಿ ಕೇಳಬೇಕು ಇವ್ರು ಅಲ್ಲ ಸ್ವಾಮಿ, ನಾ ಮುಂದೆ ನಾನು ನಾನು ನೋಡಿ ನಾನು ನಾನೇನು ಇದು ಮುಂದೆ ಸಭೆ ಸಭೆ ಕೆಡಿ ಅಲ್ಲ, ಈ ರೀತಿ ಬೇಜಾ ಅಲ್ಲಲ್ಲ ಬೇಜವಾಬ್ದಾರಿ ಉತ್ತರ ನಮ್ಮ ಅಧಿಕಾರಿಗಳು ಯಾರೇ ಹೆಬ್ಬೆಟ್ಟು ಅವತಾರ ಮಾಡಿದ್ರೆ ಬಿಡ್ರಿ ಓಲಿ.
ಮುಂದಕ್ಕೆ ಹೋಗೋಣ. ಅಲ್ಲಲ್ಲ, ಆಯ್ತು, ತಪ್ಪಾಗಿದೆ ಅವ್ರು ಬರ್ದದು ಹೌದು.
ಸರ್, ಈಗ ಯಾವತ್ತೂ ಕೂಡ ಮೇವು ಬೆಳೀತಕ್ಕಂಥ ಪ್ರಯತ್ನ ಮಾಡಿರಲಿಲ್ಲ.
ಆಯ್ತು ಸರ್, ಪ್ಲೀಸ್.
ಈ ಒಂದು ಅವಧಿಯಲ್ಲಿ ನಮ್ಮ ಜಿಲ್ಲಾ ಮಂತ್ರಿಗಳ ನೇತೃತ್ವದಲ್ಲಿ ಮೊದಲನೇ ಬಾರಿ ನಾವು ಅಮೃತ್ ಸ್ಮಾಲ್ ಫಾರ್ಮ್ನಲ್ಲಿ ಮೇವು ಬೆಳೀತಕ್ಕಂಥ ಪ್ರಯತ್ನ ಮಾಡಿದ್ವಿ.
ಆಯ್ತು ಬಿಡ
ಒಂದು ಮೂವತ್ತು ಎಕರೆನಾದ್ರೂ ಕೂಡ ಬೆಳೆದ್ವಿ.
ರೇ, ನಾನು ಶ್ಲಾಘನೆ ಮಾಡಿದೀನಿ ರೀ.
ಅಲ್ಲಿ ದನಗಳಿಗೆ ಮೇವಿದೆಯೇನು?
ಈಗ ಅದನ್ನ ಹೇಳಿ ಒಂದು ಮಾತು.
ನಾನು ಜನ ಪಾಪ ಅವಕ್ಕೆ ಮೂಕ ಮೂಕ ಪ್ರಾಣಿಗಳು, ಅವಕ್ಕೇನು ಬಾಯಿ ಇಲ್ಲ. ಅವ್ರ ಅವ್ರ ಯೋಗಕ್ಷೇಮ ಚೆನ್ನಾಗಿ ನೋಡಿದ್ರಿ ಅಂತ ಶ್ಲಾಘನೆ ಮಾಡಿದ್ದೀನಿ. ಈ ಈ ರೀತಿ ಉತ್ತರ ಬರೆಯೋರಿಗೆ ಏನು ಹೇಳ್ಬೇಕು ಹೇಳಿ?
ತಪ್ಪಾಗಿದೆ.
ಆಯ್ತು ಸರ್, ಸರ್ ಆಯ್ತು ಸರ್.
ಅಯ್ಯೋ ದೇವ್ರೆ, ಜಿಲ್ಲಾ ಮಂತ್ರಿ ಕೂರಿಸಿಕೊಂಡು ನೀವೇನು ಹಿಂಗೆಲ್ಲ ಮಾಡಿದ್ರೆ ಹೆಂಗ್ರಿ?
ಆರನೇ ವಿಷಯ.
ಅವ್ರ ಏರಿಯಾದಲ್ಲಿ ರೆಸ್ಟೋರೇಷನ್ ಆಗದೇ ಇದ್ರೆ ಅವ್ರನ್ನ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡಿ.
Suddi eighteen ಸದಾ ನಿಮ್ಮೊಂದಿಗೆ.